ಸ್ವಾಗತ. ಸಂಗೀತ, ಜ್ಞಾನ ಮತ್ತು ಕಲೆಗಳಿಗೆ ಅಧಿದೇವತೆ ತಾಯಿ ಸರಸ್ವತಿ. ವಾಣಿ ಅಥವಾ ವಾಗ್ದೇವತೆ ಎಂದು ವರ್ಣಿಸಲ್ಪಡುವ ಸರಸ್ವತಿಯ ತಾಂತ್ರಿಕ ರೂಪವೇ ಮಾತಂಗಿ. ಈಕೆ ಮಹಾವಿದ್ಯೆಗಳಲ್ಲಿ ಒಬ್ಬಳಾಗಿದ್ದು ದಶಮಹಾವಿದ್ಯೆಗಳಲ್ಲಿ 9ನೇ ಸ್ಥಾನದಲ್ಲಿದ್ದಾಳೆ. ಅಲೌಕಿಕವಾದ ಶಕ್ತಿಗಳನ್ನು ಪಡೆದು ಶತ್ರುಗಳ ಮೇಲೆ ಹಿಡಿತವನ್ನು ಸಾಧಿಸಲು, ಜನರನ್ನು ತನ್ನತ್ತ ಆಕರ್ಷಿಸಲು ಮತ್ತು ಕಲೆಗಳ ಮೇಲೆ ಪಾಂಡಿತ್ಯವನ್ನು ಗಳಿಸಲು ಮಾತಂಗಿಯನ್ನು ಆರಾಧಿಸಲಾಗುತ್ತದೆ. ಉಚ್ಚಿಷ್ಟ ಚಾಂಡಾಲಿನಿ ಅಥವಾ ಉಚ್ಚಿಷ್ಟ ಮಾತಂಗಿನಿ ಎಂದು ಕರೆಯಲ್ಪಡುವ ಈಕೆಯನ್ನು ಅಶುದ್ಧ ಮತ್ತು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಈಕೆಗೆ ನೈವೇದ್ಯವನ್ನು ಬೇರೆ ದೇವತೆಗಳಿಗೆ ಹೋಲಿಸಿದರೆ ವಿಭಿನ್ನವಾಗಿ ಅರ್ಪಿಸಲಾಗುತ್ತದೆ. ಭಾಗಶಃ ತಿಂದು ಉಳಿದ ಆಹಾರವನ್ನು ತೊಳೆಯದ ಕೈಗಳಿಂದ ನೈವೇದ್ಯ ಅರ್ಪಿಸಲಾಗುತ್ತದೆ. ಕವಿರತ್ನನೆಂದು ಬಿರುದು ಪಡೆದಿರುವ ಕಾಳಿದಾಸನು ರಚಿಸಿರುವ ಶ್ಯಾಮಲಾದಂಡಕಂನಲ್ಲಿ ಮಾತಂಗಿಯನ್ನು ವಿಶೇಷವಾಗಿ ವರ್ಣಿಸಲಾಗಿದೆ. ಮಾಣಿಕ್ಯದಿಂದ ಕೂಡಿದ ವೀಣೆಯನ್ನು ನುಡಿಸುತ್ತಾ ಮಧುರವಾಗಿ ಮಾತನಾಡುವ ಈ ದೇವಿಯು ರಾಜಮಾತಂಗಿಯಾಗಿ ವಿರಾಜಿಸುತ್ತಾಳೆ. ಈಕೆಯು ಬುಧ ಗ್ರಹದ ಅಧಿದೇವತೆಯಾಗಿದ್ದು ಬುಧಗ್ರಹದ ಬಣ್ಣವಾದ ಪಚ್ಚೆ ಹಸಿರು ಮೈಬಣ್ಣವನ್ನು ಹೊಂದಿರುತ್ತಾಳೆ. ಹಸಿರು ಬಣ್ಣವು ಆಳವಾದ ಜ್ಞಾನವನ್ನು ಸೂಚಿಸುತ್ತದೆ. ಮಾತಂಗಿ ದೇವಿಯ ಪೌರಾಣಿಕ ಹಿನ್ನೆಲೆಯನ್ನು ನೋಡುವುದಾದರೆ, ಶಕ್ತಿ ಸಂಗಮ ತಂತ್ರದ ಪ್ರಕಾರ ಒಮ್ಮೆ ವಿಷ್ಣು ಮತ್ತು ಲಕ್ಷ್ಮಿ ಶಿವ ಮತ್ತು ಪಾರ್ವತಿಯನ್ನು ಔತಣಕ್ಕೆ ಕರೆದರು. ಊಟ ಮಾಡುವಾಗ ಸ್ವಲ್ಪ ಆಹಾರವನ್ನು ನೆಲದ ಮೇಲೆ ಬೀಳಿಸಿದರು. ಅದರಿಂದ ಒಬ್ಬ ಸುಂದರ ಕನ್ಯೆಯ ಜನನವಾಯಿತು. ಇವಳು ಸರಸ್ವತಿ ದೇವಿಯ ದ್ಯೋತಕವಾಗಿದ್ದಳು. ಅವಳು ಆ ದೇವತೆಗಳಿಗೆ ಉಳಿದ ಆಹಾರವನ್ನು ಕೇಳಿದಳು. ಅವರು ಪ್ರಸಾದವಾಗಿ ಅವಳಿಗೆ ಇತ್ತರು. ಇದನ್ನು ದೇವತೆಗಳ ಉಚ್ಚಿಷ್ಟ ಭಾಗವಾಗಿ ಅರ್ಥೈಸಬಹುದು. ಆ ದಿನದಿಂದ ಆ ಕನ್ಯೆಯನ್ನು ಉಚ್ಚಿಷ್ಟ ಮಾತಂಗಿಣಿ ಎಂದು ಕರೆಯಲಾಯಿತು. ಸ್ವತಂತ್ರ ತಂತ್ರವು ಎಲ್ಲ ಜೀವಿಗಳನ್ನು ನಿಗ್ರಹಿಸುವ ಶಕ್ತಿಯನ್ನು ಪಡೆಯಲು ಮತಂಗನು ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಅಭ್ಯಾಸ ಮಾಡಿದನೆಂದು ಉಲ್ಲೇಖಿಸುತ್ತದೆ. ಅಂತಿಮವಾಗಿ ತ್ರಿಪುರ ಸುಂದರಿ ದೇವಿಯು ಕಾಣಿಸಿಕೊಂಡಳು ಮತ್ತು ಕಣ್ಣುಗಳಿಂದ ಕಿರಣಗಳನ್ನು ಹೊರಸೂಸಿದಳು. ಅದು ಕಾಳೀದೇವಿಯನ್ನು ಉತ್ಪಾದಿಸಿತು. ಅವಳು ಹಸಿರು ಬಣ್ಣವನ್ನು ಹೊಂದಿದ್ದಳು ಮತ್ತು ರಾಜ ಮಾತಂಗಿಣಿ ಎಂದು ಕರೆಯಲ್ಪಟ್ಟಳು. ಮತಂಗ ತಂತ್ರ ಮತ್ತು ಶ್ಯಾಮಲಾ ದಂಡಕಂ ಸೇರಿದಂತೆ ಅನೇಕ ಇತರ ಪಠ್ಯಗಳು ಮಾತಂಗಿಯನ್ನು ಮತಂಗ ಋಷಿಯ ಮಗಳು ಎಂದು ವಿವರಿಸುತ್ತದೆ.
ಇನ್ನು ಮಾತಂಗಿ ದೇವಿಯ ರೂಪಾನ್ವೇಷಣೆ ನೋಡುವುದಾದರೆ, ಮಾತಂಗಿಯು ಹಸಿರು ಮೈಬಣ್ಣವನ್ನು ಹೊಂದಿದ್ದು ಹಣೆಯಲ್ಲಿ ಅರ್ಧ ಚಂದ್ರನನ್ನು ಹೊಂದಿದ್ದಾಳೆ. ಮೂರು ಕಣ್ಣುಗಳನ್ನು ಹೊಂದಿರುವ ಈಕೆಯು ನಗುಮುಖವನ್ನು ಹೊಂದಿದ್ದಾಳೆ. ರತ್ನ ಖಚಿತ ಆಭರಣಗಳನ್ನು ಧರಿಸಿರುವ ಈಕೆಯು ಸಿಂಹಾಸನದ ಮೇಲೆ ಕುಳಿತಿರುತ್ತಾಳೆ. ಉದ್ದನೆಯ ಕೂದಲು, ಅಮಲೇರಿದ ಕಣ್ಣುಗಳು ಈಕೆಯ ಅಂದವನ್ನು ಹೆಚ್ಚಿಸುತ್ತವೆ. ರಾಜ ಮಾತಂಗಿಯು ವೀಣೆಯನ್ನು ನುಡಿಸುತ್ತಾಳೆ. ಅವಳು ಕುಣಿಕೆ, ಕಬ್ಬಿನ ಬಿಲ್ಲು ಮತ್ತು ಹೂವಿನ ಬಾಣಗಳನ್ನು ಹಿಡಿದಿರುತ್ತಾಳೆ. ಗಿಣಿಯನ್ನು ತನ್ನ ಕೈಯಲ್ಲಿ ಹಿಡಿದಿರುವ ಮಾತಂಗಿಯು ತೆಳುವಾದ ಸೊಂಟವನ್ನು ಹೊಂದಿದ್ದು ಪೂರ್ಣವಾದ ಸ್ತನಗಳನ್ನು ಹೊಂದಿದ್ದಾಳೆ. ಮಾತಂಗಿಯನ್ನು ಸಾಮಾನ್ಯವಾಗಿ ಸಮಾಜದಿಂದ ಹೊರಗೆ ಇರುವ ಕಾಡುಗಳು ಮತ್ತು ಬುಡಕಟ್ಟು ಜನಾಂಗಗಳಿಂದ ಪೂಜಿಸಲ್ಪಡುತ್ತಾಳೆ. ಮಾತಂಗಿಯು ಜ್ಞಾನ ಮತ್ತು ಕಲಿಕೆಯ ದೇವತೆಯಾಗಿದ್ದಾಳೆ. ಪವಿತ್ರ ಮಂತ್ರಗಳ ಒಡತಿಯಾದ ಅವಳು ಆಧ್ಯಾತ್ಮಿಕ ಮಾರ್ಗದರ್ಶಕಿಯಾಗಿ ಗುರುವನ್ನು ಪ್ರತಿನಿಧಿಸುತ್ತಾಳೆ. ಮಾತಂಗಿಯು ಜ್ಞಾನವನ್ನು ಪ್ರಸಾದಿಸುವ ಮತ್ತು ಅಡೆತಡೆಗಳನ್ನು ನಿವಾರಿಸುವ ಗಣೇಶನ ತಾಯಿ ಎಂದು ಪರಿಗಣಿಸಲಾಗಿದೆ. ಮಾತಂಗಿಯನ್ನು ಐಂ ಎಂಬ ಬೀಜಾಕ್ಷರದಿಂದ ಪೂಜಿಸಲಾಗುತ್ತದೆ. ತಾಂತ್ರಿಕರು ಈಕೆಯ ಆರಾಧನೆಯನ್ನು ವಿಭಿನ್ನ ರೂಪದಲ್ಲಿ ಮಾಡಿ ಅವಳ ಅನುಗ್ರಹಕ್ಕೆ ಪಾತ್ರರಾಗಿ ಮುಕ್ತಿ ಪಡೆಯುತ್ತಾರೆ. ಶತ್ರುಗಳನ್ನು ಸೋಲಿಸಲು ಮತ್ತು ಕಾವ್ಯಾತ್ಮಕ ಪ್ರತಿಭೆಗಳನ್ನು ಪಡೆಯಲು ತಂತ್ರಸಾರವು ಮಾತಂಗಿಗೆ ಮಾಂಸ, ಮೀನು, ಅನ್ನ, ಹಾಲು ಮತ್ತು ಧೂಪದ್ರವ್ಯಗಳನ್ನು ಶವಸಂಸ್ಕಾರದ ಮೈದಾನದಲ್ಲಿ ಅರ್ಪಿಸುತ್ತಾರೆ. ಭಕ್ತನು ಸ್ತ್ರೀಯರನ್ನು ದೇವತೆಗಳೆಂದು ಪೂಜಿಸುವವರಿಗೆ ಮಾತ್ರ ಮಾತಂಗಿಯ ಆರಾಧನೆಯು ಫಲಪ್ರದವಾಗಿರುತ್ತದೆ. ಮಾತಂಗಿಯ ದೇವಾಲಯಗಳನ್ನು ನೋಡುವುದಾದರೆ, ಕಾಮಾಖ್ಯ ದೇವಾಲಯದ ಸಂಕೀರ್ಣದಲ್ಲಿ ಈಕೆಯನ್ನು ಕಾಣಬಹುದು. ಇದು ತಂತ್ರ ಆರಾಧನೆಯ ಪ್ರಮುಖ ಶಕ್ತಿ ಪೀಠವಾಗಿದೆ. ಮಧುರೆಯಲ್ಲಿರುವ ಮೀನಾಕ್ಷಿ ದೇವಿಯು ರಾಜಮಾತಂಗಿಯಾಗಿದ್ದಾಳೆ. ಗುಜರಾತಿನ ಮೋಧ್ ಎನ್ನುವ ಸಮುದಾಯವು ಈಕೆಯನ್ನು ಮೋಧೇಶ್ವರಿ ಎಂದು ಪೂಜಿಸುತ್ತಾರೆ. ಮಾತಂಗಿಯನ್ನು ಶ್ಯಾಮಲ ಅಥವಾ ಶ್ರೀಕುಲ ಸಂಪ್ರದಾಯದಲ್ಲಿ ಲಲಿತಾದೇವಿಯ ಪ್ರಧಾನಮಂತ್ರಿಯಾಗಿ ಪೂಜಿಸಲಾಗುತ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ದಶಮಹಾವಿದ್ಯೆಯ ಕೊನೆಯ ಮಹಾವಿದ್ಯೆಯಾದ ಕಲಾತ್ಮಿಕಾ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.